ಜವಾರಿ ನಡೆ ನುಡಿಯ ಸಾಹುಕಾರ, ಸಹಕಾರಿ ರಂಗದ ಆಪದ್ಬಾಂಧವ, ಹುಕ್ಕೇರಿ ತಾಲೂಕಿನ ಜನಸೇವಕ, ಎಲ್ಲರ ಮನೆಯ ಮಗನಾಗಿ ಕೆಲಸ ಮಾಡುವ ಅಚ್ಚುಮೆಚ್ಚಿನ ಜನಪರ ಕಾಳಜಿ ಹೊಂದಿರುವ ಧೀಮಂತ ನಾಯಕ, ಪಾರದರ್ಶಕ ಆಡಳಿತಕ್ಕೆ ಹೆಸರುವಾಸಿ, ಜನಹಿತಕರ ವಿಚಾರಧಾರೆಯ ವ್ಯಕ್ತಿತ್ವದ, ಸರ್ವರನ್ನು ಸಮಾನತೆಯಿಂದ ಕಾಣುವ ಸರಳ ಹಿರಿಯ ಜೀವಿ, ರೈತರ ಹಿತಚಿಂತಕ, ವಿದ್ಯಾರ್ಥಿಗಳಿಗೆ ಉದ್ಯೋಗಿಯಾಗುವ ಬದಲು ಉದ್ಯಮಿಯಾಗಲು ಪ್ರೇರೇಪಿಸುವ ನಮ್ಮೆಲ್ಲರ ಹಿರಿಯ ಅಣ್ಣ ರಮೇಶ್ ಅಣ್ಣನ ಹುಟ್ಟುಹಬ್ಬ. ಶ್ರೀ ರಮೇಶ್ ಕತ್ತಿ ಅವರ 62ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಬಸಗೌಡ ಮಲ್ಲಪ್ಪ ದೇಸಾಯಿ, ಅಧ್ಯಕ್ಷರು ಪಿಕೆಪಿಎಸ್ ಗೌಡವಾಡ್ ಹಾಗೂ ಹಿರಿಯ ಮುಖಂಡರು.